ಇವಾಗ ಸರ್ ಕೈ ತೋರಿಸಿ ಸರ್. ಅಂದರೆ ಇವಾಗ ನೀವು ಅಲ್ಲಿ ಕೆಂಡನ ಎರಚೋದು ನೀವೇ ಅಲ್ವಾ?
ನಾವುನೇ.
ಕೆಂಡ ಎರಚೋದು ನೀವೇನೆ. ಕೈ ಸರ್ ಇವಾಗ ವರ್ಷ ವರ್ಷ ಇರ್ತಿರಲ್ಲ, ಏನೂ ಆಗೋದಿಲ್ಲ
800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಅಮ್ಮ ಇವಳು.
ಅಂತಾರೆ
ಹೊರಗಡೆ ತಮಿಳ್ನಾಡಿಂದ ಕೂಡ ಬರ್ತಾ ಇದ್ದಾರೆ ಇಲ್ಲಿ ಕೇಳ್ತಾ ಇದ್ದಾರೆ.
ಹೊರಗಡೆ. ಸರ್, ಬೇರೆ ಕಡೆ ಕೊಂಡೋತ್ಸವ ನಡಿಬೇಕಾದ್ರೆ ಕೊಂಡನ ಹೈಕೊಂಡು ಹೋಗ್ತಾರೆ, ಬಟ್ ಅವತ್ತು ದೇವರು ಇಲ್ಲಿ ಕೆಂಡವನ್ನು ಎಸೆತಾಯಿತು, ಅದರ ಕಾರಣ ಏನು ಅಂತ?
ಹ್ಞೂ ಹ್ಞೂ ಎರಚಬೇಕು. ಏನು ವಿಶೇಷ ಅಂತಂದರೆ
ಅವತ್ತಿಗೆ ಕೊಂಡ ರೆಡಿ ಮಾಡೋದಕ್ಕೆ ಯಾವ ಮರ ಉಪಯೋಗಿಸ್ತಾರೆ ಸರ್?
ಹಸಿ ಮರ, ಗುಬ್ಳಿ ಮರ ಮತ್ತು ಹುಣಸೆ ಮರ.
ಗೊಬ್ಳಿ ಮರ ಮತ್ತು ಹುಣಸೆ ಮರ.
ನಮ್ಮ ಗ್ರಾಮಕ್ಕೆ ಸೇರ್ತಕ್ಕಂಥದ್ದು ನಾಯಕ ಜನಾಂಗದವರು. ಅವ್ರಿಗೂ ಶರದಿ ಇದೆ.
ಹಾಕ್ತೀರಾ?
ಬಿಟ್ಟು ಕರ್ಪೂರ ಹಚ್ಚಿಸ್ತೀವಿ, ಹಸಿ ಮರಕ್ಕೆ ಬೆಂಕಿ ಹಾಕ್ತೀವಿ, ಅದೇ ಉರಿತಾ ಇರುತ್ತೆ.
ಆ ಹಸಿ ಮರಕ್ಕೇನೆ ಬೆಂಕಿ ಹಾಕ್ತೀರಾ?
ರಾತ್ರಿ 10:30 11 ಗಂಟೆ ನಾಯಕ ಜನಾಂಗದವರು ಒಬ್ಬರು ಕೊಂಡಾಯೋದು, ನಾವು ಕೊಂಡ ಎರ್ಚೋರು. ಅವಳನ್ನೇ ದೇವರು ಅಂತ ನಡಮುಡಿ ಮೇಲೆ ಕರ್ಕೊಂಡು ಬರ್ತೀವಿ ಕಳಸ ಇಟ್ಕೊಂಡು.
ಆ ಕೆಂಡ ಸರ್ ಅಕಸ್ಮಾತಾಗಿ ಭಕ್ತಾದಿಗಳ ಮೇಲೆ ಬಿದ್ದರೆ? ಹಾಯ್ ಫ್ರೆಂಡ್ಸ್, ನಾನು Anand official ಸ್ಟುಡಿಯೋಗೆ ಸ್ವಾಗತ. ನಮ್ಮ ಟಿ ನರಸೀಪುರದಲ್ಲಿ ಚೌಡೇಶ್ವರಿ ದೇವಸ್ಥಾನ ಇದೆ. ದೇವಸ್ಥಾನದ ಬಗ್ಗೆ ಅತಿ ಹೆಚ್ಚಾಗಿ ವಿಡಿಯೋಗಳು ಎಲ್ಲೂ ಸಿಗ್ತಾ ಇಲ್ಲ. ನೀವು ನೋಡ್ಬೋದು, ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರು ಸಹ ನಿಮಗೆ ಈ ದೇವಸ್ಥಾನದ ಬಗ್ಗೆ ಒಂದು ಸಹ ಡೀಟೇಲ್ ಸಿಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ ಪೂರ್ತಿ ಡೀಟೇಲಾಗಿ ವೀಡಿಯೋ ಮಾಡಬೇಕು ಅಂತ ನೈಟೇ ಬಂದಿದ್ದೀನಿ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಇಲ್ಲಿ ಕೊಂಡೋತ್ಸವ ಶುರುವಾಗುತ್ತೆ. ಕೆಂಡ ಎಲ್ಲನೂ ಇವಾಗ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ರೆಡಿಯಾದ ನಂತರ ನಾನು ಮತ್ತೆ ಡೀಟೇಲಾಗಿ ಇನ್ನೊಂದು ಸ್ವಲ್ಪ ಏನೇನಾಗುತ್ತೆ ಅಂತ ಪೂರ್ತಿಯಾಗಿ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಮಿಸ್ ಮಾಡ್ಕೋಬೇಡಿ, ಕೊನೆ ತನಕ ನೋಡಿ ಫ್ರೆಂಡ್ಸ್. ಹಳೆ ಸೇತುವೆಯಿಂದ ಶುರು ಮಾಡಿದ್ರೆ ಲೈಟ್ಗಳನ್ನ ನೀವು ಎಲ್ಲಿ ತನಕ ನೋಡ್ಬೋದು ಅಂತಂದರೆ ದೇವಸ್ಥಾನದ ತನಕ ಲೈಟ್ ಅಂತೂ ಎಲ್ಲೂ ಸಹ ಕಮ್ಮಿ ಆಗಿಲ್ಲ. ತುಂಬ ಅಂದರೆ ತುಂಬಾ ಲೈಟ್ಗಳು ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಇಲ್ಲಿ ಸ್ವಲ್ಪ ಫಾಲ್ಸ್ ಥರ ರೆಡಿ ಮಾಡಿದರು, ತುಂಬಾ ಚೆನ್ನಾಗಿತ್ತು. ವೀಡಿಯೋಗಳನ್ನ ಫೋಟೋಗಳನ್ನ ತಗೊಳ್ಳೋರ್ಗಂತೂ ಬರನೇ ಇಲ್ಲ, ಅಷ್ಟೊಂದು ಜನ ಇದ್ದರು. ಭಕ್ತಾದಿಗಳೆಲ್ಲ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದಾರೆ. ಯಾಕೆಂತಂದರೆ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಕೊಂಡೋತ್ಸವ ಶುರುವಾಗುತ್ತೆ. ಹಾಗೆ ನಾವು ದೇವಸ್ಥಾನಕ್ಕೆ ಹೋಗುವಂಥ ದಾರಿಯಲ್ಲಿ ಇಲ್ಲಿ ಒಂದು ಮಂಟೇಸ್ವಾಮಿ ದೇವಸ್ಥಾನ ಸಿಗುತ್ತೆ. ಹಾಗೆ ಅದನ್ನು ನೋಡಿಕೊಂಡು ಮುಂದೆ ಹೋದರೆ ಚಿಕ್ಕ ಮಕ್ಕಳೆಲ್ಲ ಆಟ ಆಡೋದಕ್ಕೆ ಇಲ್ಲೊಂದು ಸ್ವಲ್ಪ ಸುಮಾರು ಥರ ಗೇಮ್ಗಳನ್ನ ಇಲ್ಲಿ ಅಳವಡಿಸಿದ್ದಾರೆ. ಟೈಮ್ ಪಾಸ್ಗೋಸ್ಕರ ತುಂಬ ಜನ ಚಿಕ್ಕ ಮಕ್ಕಳೆಲ್ಲ ತುಂಬಾ ಖುಷಿಯಿಂದ ಆಟ ಆಡ್ತಾಯಿದ್ರು. ಅಂತೂ ಚೌಡೇಶ್ವರಿ ತಾಯಿ ದೇವಸ್ಥಾನದ ಎದುರುಗಡೆ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ಬೋದು ಇವಾಗ
800 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಅಮ್ಮ ಇವಳು. ಎರಡು ಹೊಳೆ ಮಧ್ಯೆ ಇದ್ದಾಳೆ. ಈ ಕಡೆ ಕಪಿಲಾ ನದಿ, ಆ ಕಡೆ ಕಾವೇರಿ ನದಿ, ಆ ಕಡೆ ತ್ರಿವೇಣಿ ಸಂಗಮ ಮಧ್ಯ. ಈ ತ್ರಿವೇಣಿ ಸಂಗಮ ಇರೋದ್ರಿಂದ ಇವಳನ್ನು ಎಡೊಳೆ ಚೌಡೇಶ್ವರಿ ಅಂತಲೂ ಕರೀತಾರೆ, ಎಡೊಳೆ ಚೌಡೇಶ್ವರಿ ಅಂತಲೂ ಕರೀತಾರೆ.
ಎಳ್ಳೊಳೆ ಚೌಡೇಶ್ವರಿ.
ಮತ್ತು ಇವಳಿಗೆ ಮಂಗಳವಾರ ಶುಕ್ರವಾರ ಬಲಿ ಜಾಸ್ತಿ. ಇವಳು ರುದ್ರರೂಪಿಣಿ. ಇವಳಿಗೆ ರುಂಡಮಾಲೆ ಹಾಕ್ಕೊಂಡಿದ್ದಾಳೆ, ತಲೆಯಲ್ಲಿ ನಾಗರಡೆ ಇದೆ. ಇವರು ಮಹಾಭಕ್ತೆ.
ಮಹಾತಾಯಿಯ ಭಕ್ತರು ಜಾಸ್ತಿ ಇವಳಿಗೆ. ನಗರ ತಾಲೂಕಿನವರು ಇರ್ಬೋದು, ಮೈಸೂರು ಜಿಲ್ಲೆಯವರು ಇರ್ಬೋದು, ಚಾಮರಾಜನಗರ ಜಿಲ್ಲೆಯವರು ಇರ್ಬೋದು, ಮಂಡ್ಯ ಜಿಲ್ಲೆಯಲ್ಲಿರ್ಬೋದು, ಕನಕಪುರ ಜಿಲ್ಲೆ, ರಾಮನಗರ ಜಿಲ್ಲೆಯವರು ಇರ್ಬೋದು, ಸುಮಾರು 4-5 ಜನ ಜಿಲ್ಲೆಗಳಿಂದ ಈ ಜನ ಬರ್ತಾಯಿದ್ದಾರೆ. ಇವಳು ರುದ್ರರೂಪಿಣಿ ಆದ್ದರಿಂದ ಇವಳ ಹತ್ರ ಮಾಟ ಕೂಟ ಯಂತ್ರ ಮಂತ್ರ ಯಾವುದೇ ಒಂದು ಇದು ನಡೆಯೋದಿಲ್ಲ. ಇವಳ ಹತ್ರ ಬಹಳ ಕ್ರೌರ್ಯವಾಗಿರ್ತಾಳೆ, ಅಷ್ಟೇ ದೂರದೃಷ್ಟಿನೂ ಇಟ್ಟಿರ್ತಾಳೆ. ಬಂದು ನಂಬಿರ್ತಕ್ಕಂಥ ಭಕ್ತರನ್ನ ಅಷ್ಟೇ ಚೆನ್ನಾಗಿ ಕಾಪಾಡ್ತಾಳೆ.
ಸರ್, ಇಲ್ಲಿ ಚೌಡೇಶ್ವರಿ ತಾಯಿನ ಮನೆ ದೇವರು ಅಂತನೋರು ಅಲ್ಲದೆ ಹೊರಗಡೆ ಭಕ್ತಾದಿಗಳು ಸಹ ಬರ್ತಾರೆ.
ಹೊರಗಡೆ ಬರ್ತಾರೆ, ಹೊರಗಡೆ ತಮಿಳ್ನಾಡಿಂದ ಕೂಡ ಬರ್ತಾ ಇದ್ದಾರೆ ಇಲ್ಲಿಗೆ.
ಹೊರಗಡೆಯಿಂದ.
ಕೇಳ್ಕೊಂಡು ಗೊತ್ತಾಗಲ್ಲ ಅವ್ರಿಗೆ ವಿಶೇಷ ಎಲ್ಲಿ ಚೌಡೇಶ್ವರಿ ನಾನು ಮನೆ ದೇವರು. ಕೆಲವರಿಗೆಲ್ಲ ಗೊತ್ತಾಗದೆ ಸುಮಾರು ವರ್ಷಗಳಿಂದನೂ ಬರ್ತಾ ಇದ್ದಾರೆ, ಹುಡಿಕೊಂಡು ಹುಡಿಕೊಂಡು ಈಗೀಗ ಬರ್ತಾ ಇದ್ದಾರೆ. ನಮ್ಮ ಮನೆ ದೇವರು, ನಮ್ಮ ಮನೆ ದೇವರು, ನಾವು ಅವಳನ್ನ ಮರ್ತು ಬಿಟ್ಟಿದ್ದೋ, ನಮ್ಮ ಹಿರಿಯರು ಯಾರೂ ಹೇಳಿರಲಿಲ್ಲ, ಅದಕ್ಕೋಸ್ಕರ ಬರ್ತಾ ಇದ್ದೀವಿ ಅಂದ್ಬಿಟ್ಟು ಬಂದು ಬಂದು ಹರಕೆ ತೀರಿಸ್ಕೊಂಡು ಹೋಗ್ತಾ ಇದ್ದಾರೆ.
ದರ್ಶನ ಮಾಡುವಂತ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿದೆ. ದರ್ಶನ ಮಾಡ್ಕೊಂಡು ಬೇಗ ಬೇಗ ಹೊರಗಡೆ ಬರ್ತಾರೆ. ಪೂಜೆ ಮಾಡುವಂತ ಅರ್ಚಕರು ದರ್ಶನ ಮಾಡಿದವ್ರನ್ನ ಬೇಗ ಬೇಗ ನಮ್ಮ ಮುಂದೆ ಕಳಿಸ್ತಾರೆ.
ಚೌಡೇಶ್ವರಿ ಅಮ್ಮನವರ ದರ್ಶನ ಪಡೆಯೋದಕ್ಕೆ ನೀವು ನೋಡ್ಬೋದು ಕ್ಯೂ ಎಲ್ಲಿ ತನಕ ನಿಂತಿದೆ ಅಂತ. ತುಂಬ ನಾವು ಕಣ್ಣು ಕಾಣಿಸೋಷ್ಟು ದೂರನೂ ಸಹ ಕ್ಯೂ ಇದೆ. ಅವತ್ತಿಗೆ ಕೊಂಡ ರೆಡಿ ಮಾಡೋದಕ್ಕೆ ಯಾವ ಮರ ಉಪಯೋಗಿಸ್ತಾರೆ ಸರ್?
ಹಸಿ ಮರ, ಗುಬ್ಳಿ ಮರ ಮತ್ತು ಹುಣಸೆ ಮರ.
ಗೊಬ್ಳಿ ಮರ ಮತ್ತು ಹುಣಸೆ ಮರ.
ನಮ್ಮ ಗ್ರಾಮಕ್ಕೆ ಸೇರ್ತಕ್ಕಂಥದ್ದು ನಾಯಕ ಜನಾಂಗದವರು. ಅವ್ರಿಗೂ ಶರದಿ ಇದೆ. 3 ವರ್ಷ 3 ಜನ ಶರದಿ ಅವರುವೆ.
ಹ್ಞೂ
ಆ ಜನಾಂಗದಲ್ಲಿ, ನಾಯಕ ಜನಾಂಗದಲ್ಲಿ 5-5 ಜನ ಇರ್ತಾರೆ.
ಹ್ಞೂ
ಆ 5 ಜನನೇ ಹೋಗಿ ಅವರು ಗೊಬ್ಳಿ ಮರ ನಮ್ಮೆಲ್ಲ ಎಲ್ಲಿರುತ್ತೆ ಗದ್ದೆಗಳಲ್ಲಿ, ಯಾವುದೇ ಜನಾಂಗ ಆದರೂ ನಮ್ಮೆಲ್ಲ ಎಲ್ಲಿರುತ್ತೆ ಅಲ್ಲಿ ಹಸಿ ಮರವನ್ನು, ಗೊಬ್ಳಿ ಮರ ಮತ್ತು ಹುಣಸೆ ಮರವನ್ನು ಕಡ್ಕೊಂಬಂದು ಅಮ್ಮನ ಮುಂದೆ ಹಾಕಿ ಮಧ್ಯಾಹ್ನ 11 ಗಂಟೆಗೆ ಕೊಂಡ ಬೀಸ್ತಾರೆ.
ಅಂದರೆ ಸರ್, ಇವಾಗ ಹಸಿ ಮರ ಅಂತಂದರೆ ಕೊಂಡ ಯಾವತ್ತು ನಡೆಯುತ್ತೆ ಅವತ್ತೇ
ಆವತ್ತು ಬೆಳಗ್ಗೆನೇ ಕಡ್ಕೊಂಬರೋದು, ಬೆಳಗ್ಗೆನೇ ಕಡ್ಕೊಂಬರ್ತಾರೆ.
ಬೆಳಿಗ್ಗೆನೇ ತರ್ಕೊಂಡು ಬರಬೇಕು. ಹಾಂ,
ಆವತ್ತೇ ಮಧ್ಯಾಹ್ನ ಬೆಂಕಿ ಹಾಕ್ತೀವಿ, ಪೂಜೆ ಮಾಡಿಬಿಟ್ಟು ಕರ್ಪೂರ ಹಚ್ಚಿಸ್ತೀವಿ, ಹಸಿ ಮರಕ್ಕೆ ಬೆಂಕಿ ಹಾಕ್ತೀವಿ, ಅದೇ ಉರಿತಾ ಇರುತ್ತೆ.
ಬೆಂಕಿ ಹಾಕ್ತೀರಾ? ಆ ಹಸಿ ಮರಕ್ಕೇನೆ ಬೆಂಕಿ ಹಾಕ್ತೀರಾ?
ರಾತ್ರಿ 10:30 11 ಗಂಟೆಗೆ ಕೊಂಡ ಸಿದ್ಧ ಆಗೋಗುತ್ತೆ, ಸಿದ್ಧ ರೆಡಿ ಆಗ್ಬಿಡುತ್ತೆ, ಎಲ್ಲ ಬೆಂದೋಗ್ಬಿಡುತ್ತೆ.
ಸಿದ್ಧ ರೆಡಿ ಆಗಿಬಿಡುತ್ತೆ, ಅದೇ ಎಲ್ಲ ಬೆಂದೋಗ್ಬಿಡುತ್ತೆ. ಹಸಿ ಮರ ಅಲ್ಲದೆ ಸರ್, ನೀವು ಒಣಗದ ಮರ ಏನಕ್ಕೆ ಉಪಯೋಗಿಸಲ್ಲ ಸರ್?
ಇಲ್ಲ, ಹಸಿ ಮರ ಹಿಂದಿನಿಂದ ಪದ್ಧತಿ ಅದು. ಗೊಬ್ಳಿ ಮರ ಮತ್ತು ಹುಣಸೆ ಮರ ಹಸಿ ಮರನೇ ಪದ್ಧತಿ.
ಪದ್ಧತಿ ಅದು. ಹ್ಞೂ
ಆವತ್ತಿಂದ ಏನು ನಡ್ಕೊಂಬಂದಿದೆ ಅದನ್ನೇ ಇವತ್ತು ಮಾಡ್ತೀವಿ. ಮತ್ತು ನನ್ನ ಜೊತೆಯಲ್ಲಿ ನಾಯಕ ಜನಾಂಗದವರು ಒಬ್ಬರು ಕೊಂಡ ಆಯ್ತಾರೆ, ಅವ್ರಿಗೂ ಆ ಪದ್ಧತಿ ಇದೆ.
ಹ್ಞೂ ಹ್ಞೂ ಅಂದರೆ ಸರ್, ನೀವು ಇಲ್ಲಿ ಟೋಟಲಾಗಿ ಸರ್ ಕೊಂಡಾಯೋದು ಅವತ್ತಿಗೆ ಆ ದೇವಸ್ಥಾನ ಕಡೆಯಿಂದ ಎಷ್ಟು ಜನ ಆಯ್ತೀರಾ?
ನಾಯಕ ಜನಾಂಗ ಒಬ್ಬರು ಕೊಂಡ ಆಯವರೊಬ್ಬರು, ಕೊಂಡ ಏರ್ಚವರೊಬ್ರು, ಇಬ್ಬರೇನೆ.
ಎರ್ಚವ್ರೊಬ್ರು, ಆಯೋರೊಬ್ರು.
ಅವರಿಬ್ಬರು ಆದ ಮೇಲೆ ಅರ್ಸ್ಕೊಂಡಿರೋರು ಭಕ್ತರುಗಳು ಬಂದು ಯಾರು ಬೇಕಾದ್ರೂ ಆಯ್ಬೋದು.
ಆಮೇಲೆ ಅಲ್ಲಿ ತನಕ ಯಾರೂ ಆಯೋಗಿಲ್ಲ.
ಅಲ್ಲಿವರೆಗೂ ಯಾರು ಆಯಂಗಿಲ್ಲ, ಅಲ್ಲಿ ತನಕ ಯಾರು ಆಯಂಗಿಲ್ಲ. ನಾಯಕ ಜನಾಂಗದವರೊಬ್ಬರು ಕೊಂಡ ಆಯೋದು, ನಾವು ಕೊಂಡ ಎರ್ಚವರು ಮೊದಲನೇ ಪೂಜೆಯವರು.
ಹ್ಞೂ ಹ್ಞೂ
ಇವರಿಬ್ಬರನ್ನ ಬಿಟ್ಟರೆ ಇನ್ಯಾರೂ ಬೇರೆ ಆಯಂಗಿಲ್ಲ ಆ ಟೈಮಲ್ಲಿ.
ಕೊಂಡೋತ್ಸವ ನಡೆಯುವಂಥ ದಿನನೇ ಹಸಿ ಮರದಿಂದ ಒಂದು ಕೊಂಬೆಯನ್ನು ತರ್ಕೊಂಡು ಬಂದು ಅದನ್ನು ಬೆಂಕಿ ಹಾಕಿ ಅದರಿಂದ ಕೆಂಡವನ್ನು ತಯಾರು ಮಾಡ್ತಾರಂತೆ. ಆ ನಂತರ ಅವತ್ತೇ 11 ಗಂಟೆ ರಾತ್ರಿಗೇ ಕೊಂಡೋತ್ಸವ ರೆಡಿಯಾಗಿ ಅವತ್ತೇ ಕೊಂಡೋತ್ಸವ ನಡೆಯುತ್ತಂತೆ. ಹಸಿ ಮರ ನೋಡಿ ಯಾವ ರೀತಿ ಉರಿತಾ ಇದೆ ಅಂತ. ನಾನಂತೂ ಇದೇ ಫಸ್ಟ್ ಇಲ್ಲಿ ಬಂದು ಈ ಒಂದು ಚೌಡೇಶ್ವರಿ ತಾಯಿ ಕೊಂಡೋತ್ಸವ ನೋಡ್ತಾ ಇರೋದು. ಒಂಥರ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಪ್ರೌಡಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ. ಯಾಕೆಂತಂದರೆ ಹಸಿ ಮರವನ್ನು ಅವತ್ತೇ ಕತ್ತರಿಸಿ ತಂದು ಕೊಂಡನ ರೆಡಿ ಮಾಡಿ ಅವತ್ತೇ ಕೊಂಡೋತ್ಸವ ನಡೆಯುತ್ತೆ ಅಂತ ನನಗಂತೂ ಗೊತ್ತಿರಲಿಲ್ಲ. ನಿಮಗೇನಾದರೂ ಗೊತ್ತಿತ್ತಾ? ದಯವಿಟ್ಟು ಕಮೆಂಟ್ ಮಾಡಿ. ನಮ್ಮ t Narasipura ಸುತ್ತಮುತ್ತ ಇರೋರು ಈ ಒಂದು ಜಾತ್ರೆಗೆ ಬಂದಿರೋ ಅಂಥವ್ರಿಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
महिषासुरमर्दिनि रम्यकपर्दिनि शैलसुते।
ಕೊಂಡೋತ್ಸವ ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಶುರುವಾಗುತ್ತೆ. ಅದರಿಂದ ನೀವು ನೋಡ್ಬೋದು ಇಲ್ಲಿ ಭಕ್ತಾದಿಗಳೆಲ್ಲ ಸುತ್ತ ಎಷ್ಟೊಂದು ಜನ ಬಂದು ಸುತ್ತಕೊಂಡಿದ್ದಾರೆ ಅಂತ ಕೊಂಡದಗುಳಿ ಸುತ್ತ. ಇಲ್ಲಿ ಯಾಕಂತಂದರೆ ದೇವರು ಕೊಂಡಾಯೋದನ್ನು ಹತ್ತಿರದಿಂದ ನೋಡಬೇಕು ಅಂತ ತುಂಬ ಜನಕ್ಕೆ ಆಸೆ ಇರುತ್ತೆ. ಅದರಲ್ಲಿ ನಾನು ಒಬ್ಬ ಅಂತ ಹೇಳ್ಬೋದು. ಯಾಕಂತಂದರೆ ಇದೇ ಫಸ್ಟ್ ಟೈಮಲ್ಲಿ ಬಂದಿರೋದು ಅದಕ್ಕೆ. ಸರ್, ಇವಾಗ ಜಾತ್ರೆ ದಿನ ಇಲ್ಲಿಗೆ ಕೇಲ್ ತಗೊಂಡು ಬರ್ತಾರಲ್ಲ, ಆ ಹುಡುಗಿ ಬಗ್ಗೆ ಸ್ವಲ್ಪ ವಿಚಾರ ಹೇಳ್ಕೊಡ್ತೀರಾ ಸರ್?
ಹಾಂ, ಹೇಳಿ. ಹೌದು ಹೌದು. ಆ ಹುಡುಗಿ ಅಂದರೆ ಮುಗ್ಧ ಮನಸ್ಸು, ನೀರು ಹಾಕೊಳ್ತಾ ಇರ್ತಕ್ಕಂಥ ಹೆಂಗಸು ಹುಡುಗಿ. ಅದು ಸಣ್ಣ ವಯಸ್ಸಿನ ಹುಡುಗಿ, ಅವಳಿಗೆ ಏನೂ ಗೊತ್ತಿರಲ್ಲ. ಅವಳು ಸಾಯಂಕಾಲದವರೆಗೂ ಉಪವಾಸ, ಹಾಲು ಹಣ್ಣು ಬಿಟ್ಟರೆ ಇನ್ನೇನು ತಗೊಳಂಗಿಲ್ಲ ಅವಳನ್ನು.
ಅವತ್ತೊಂದಿನ.
ಆವತ್ತಿನ ದಿವಸ ಸಾಯಂಕಾಲ ನಾವು ಎಡೆ ತಂದು ಅಮ್ಮನಿಗೆ ನೈವೇದ್ಯ ಆದಮೇಲೆ ಅವಳಿಗೆ ಅಲಂಕಾರ ಮಾಡ್ತೀವಿ. ಅಮ್ಮನಿಗೆ ಏನು ಅಲಂಕಾರ ಮಾಡ್ತೀವಿ, ಒಡವೆಗಳು ಹಾಕ್ತೀವಿ, ಅದೇ ರೀತಿ ಅಲಂಕಾರ ಮಾಡಿ ಅವಳನ್ನೇ ದೇವರು ಅಂತ ನಡಮುಡಿ ಮೇಲೆ ಕರ್ಕೊಂಡು ಬರ್ತೀವಿ ಕಳಶ ಇಟ್ಕೊಂಡು. ಈ ಪದ್ಧತಿ ಮೊದಲಿಂದನೂ ಇದೆ, ಇವತ್ತಲ್ಲ.
ಅಂದರೆ
ಆಮೇಲೆ ನಮ್ಮ ಬುಡಕಟ್ಟಲ್ಲಿ ಯಾವುದೇ ಒಂದು ನಮ್ಮ ಬುಡಕಟ್ಟು ಏನಿದೆ ಸಂಬಂಧದಲ್ಲಿ, ಹಳೆ ಬುಡಕಟ್ಟು ಇರ್ಬೋದು, ಹೊಸ ಬುಡಕಟ್ಟು ಇರ್ಬೋದು, ಆ ಬುಡಕಟ್ಟಿನಲ್ಲಿ ಆ ಒಂದು ಮಗುವನ್ನು ಆರಿಸ್ಕೊಂಡು ನಾವು ಮಾಡ್ಕೊಳ್ತೀವಿ.
ಸರ್ ಈ ವರ್ಷ ಹಾಂ.
ಅವಳಿಗೆ ಕಂಕಣ ಕಟ್ತೀವಿ. ಕಂಕಣ ಕಟ್ಟಿ ಅವಳಿಗೆಲ್ಲ ಹೇಳಿರ್ತೀವಿ, ಈ ಥರ ನಡ್ಕೋಬೇಕು, ಈ ರೀತಿ ಮಾಡಬೇಕು ಅಂತ. ಅದೇ ರೀತಿ ಅವರು ನಡ್ಕೊಳ್ತಾರೆ.
ಒಂದು ಕಡೆ ಈ ಚಿಕ್ಕ ಹುಡುಗಿಗೆ ತಾಯಿ ಚೌಡೇಶ್ವರಿಯ ಒಡವೆಗಳನ್ನೆಲ್ಲ ಹಾಕಿ ಕೇಲ್ ತಗೊಂಡು ಬರ್ತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ ಎಷ್ಟೊಂದು ಜನ ಸೇರಿದ್ದಾರೆ ಅಂತ. ಮತ್ತೊಂದು ಕಡೆ ನಾವು ನೋಡೋದಾದರೆ ದೇವಸ್ಥಾನದ ಮುಂಭಾಗದಲ್ಲಿ ಭಕ್ತಾದಿಗಳು ಜನ ಸಾಗರದಂತೆ ಕುಳಿತಿರೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಯಾಕೆಂತಂದರೆ ಇನ್ನೂ ಕೇಲ್ ತಂದಿಲ್ಲ. ತಂದ ಮೇಲೆ ಇಲ್ಲಿ ಪೂಜೆ ನಡೆದು ಆನಂತರ ಇಲ್ಲಿ ಕೊಂಡೋತ್ಸವ ಶುರುವಾಗೋದು. ಇಲ್ಲಿ ಭಕ್ತಾದಿಗಳು ಒಂದು ಕಡೆ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಕೆಂಡ ಎಲ್ಲ ರೆಡಿ ಆಗ್ತಾ ಇದೆ. ಹಸಿ ಮರವನ್ನು ಕತ್ತರಿಸ್ಕೊಂಡು ಬಂದು ಇಲ್ಲಿ ಒಂದೇ ಕಡೆ ಬೆಂಕಿ ಹಾಕಿರ್ತಾರೆ. ಆ ಒಂದೇ ಕಡೆ ಬೆಂಕಿ ಹಾಕಿ ಅಲ್ಲೇ ಸುಟ್ಟು ಎಲ್ಲ ಒಂದೇ ಕಡೆ ಇರುತ್ತಲ್ಲ, ಅದನ್ನೆಲ್ಲ ಆ ಕಡೆ ಈ ಕಡೆ ಪೂರ್ತಿ ಲೈನಾಗಿ ಅದನ್ನೆಲ್ಲ ತಳ್ಳಬೇಕು. ಒಂದೇ ಕಡೆ ಇರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಪೂರ್ತಿ ಇವಾಗ ನೀವು ನೋಡ್ಬೋದು ಅದೆಲ್ಲ ಕೆಂಡ ಎಲ್ಲ ಬೇಯ್ತಾ ಬೇಯ್ತಾ ಇದ್ದಂಗೆ ಆ ಒಂದು ಕೆಂಡವನ್ನು ಪೂರ್ತಿಯಾಗಿ ಆ ಕಡೆಗೆ ಈ ಕಡೆಗೆ ಅದನ್ನು ತಳ್ತಾ ಇರ್ತಾರೆ. ಆ ಕೆಂಡವನ್ನು ಪೂರ್ತಿ ಆ ಕಡೆ ಈ ಕಡೆ ತಳ್ಳಿದ ಮೇಲೆ ನೀವು ನೋಡ್ಬೋದು ಅದೆಲ್ಲ ಸ್ವಲ್ಪ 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 ಆರೋಗಿರುತ್ತಲ್ಲ, ಅದಕ್ಕೆ ಒಂದು ಸೊಪ್ಪಿನ ಸಹಾಯದಿಂದ ಏನು ಮಾಡ್ತಾ ಇದ್ದಾರೆ ಅದನ್ನ ಬೀಸಿ ಬೀಸಿ ಅದನ್ನು ಇನ್ನೊಂದು ಸ್ವಲ್ಪ ಕಾವು ಮಾಡ್ತಾ ಇದ್ದಾರೆ. ಅಂದರೆ ಇನ್ನೊಂದು ಸ್ವಲ್ಪ ಕೆಂಪು ಕಾಣಿಸ್ಬೇಕು ಅದು ಕೆಂಡ, ಅದಕ್ಕೋಸ್ಕರ ಅದನ್ನು ನೀವು ನೋಡ್ಬೋದು ಅಲ್ಲಿ ಯಾವ ರೀತಿಯಾಗಿ ಬೀಸ್ತಾ ಇದ್ದಾರೆ ಅಂತ. ಪೂರ್ತಿ ಇನ್ನೊಂದು ಸ್ವಲ್ಪ ದಗ ದಗ ಅಂತ ಉರಿಬೇಕು ಅಂತ. ಇವಾಗ ನೀವು ಇಲ್ಲಿ ನೋಡ್ಬೋದು ಕೊಂಡೋತ್ಸವನ ಆಯೋದಕ್ಕೆ ಮತ್ತು ಕೆಂಡನ ಎರಚೋದಕ್ಕೆ ಇಲ್ಲಿ ಬರ್ತಾ ಇದ್ದಾರೆ ದೇವಸ್ಥಾನದ ಕಡೆಯಿಂದ. ಕೊಂಡ ಆಯೋದಕ್ಕೆ ಕೊಂಡದ ಗುಳಿ ಹತ್ರ ಬಂದಾಗ ನೀವು ಇಲ್ಲಿ ನೋಡ್ಬೋದು ಜನಗಳೆಲ್ಲ ಎಷ್ಟೊಂದು ಕಿರ್ಚ್ತಾ ಇದ್ದಾರೆ ಅಂತ. ಮತ್ತು ಆ ಒಂದು ಕೆಂಡವನ್ನು ಬೀಸಿ ಬೀಸಿ ಮತ್ತೆ ಇನ್ನೊಂದು ಸ್ವಲ್ಪ ಕೆಂಪಗೆ ಮಾಡ್ತಾ ಇದ್ದಾರೆ. ಆ ಒಂದು ದೃಶ್ಯವನ್ನು ನೋಡೋದಕ್ಕೆ ಅಲ್ಲಿ ಬಂದಿರುವಂಥ ಭಕ್ತಾದಿಗಳೆಲ್ಲ ಜೋರಾಗಿ ಕೂಗ್ತಾ ಇದ್ದಾರೆ. ಮತ್ತು ಇನ್ನೊಂದು ಸ್ವಲ್ಪ ಹತ್ರದಿಂದ ನೋಡಬೇಕು ಅಂತ ಅಲ್ಲಿ ಏನು ಸ್ವಲ್ಪ ಕಾಯ್ತಾ ಇದ್ದಾರೆ. ಬಟ್ ಏನಪ್ಪ ಅಂತಂದರೆ ಅಷ್ಟೊಂದು ಜನಗಳ ಗುಂಪಲ್ಲಿ ಮುಂದೆ ಇರೋರು ಅಷ್ಟೇ ನೋಡ್ಬೋದು, ಸ್ವಲ್ಪ ಹಿಂದ್ಗಡೆ ಇರೋವಂಥವ್ರಿಗೆ ಅಷ್ಟಾಗಿ ಸರಿಯಾಗಿ ಕಾಣಿಸೋದಿಲ್ಲ ಅದು. ಬಟ್ ಏನಂತಂದರೆ ಇನ್ನೊಂದು ವಿಶೇಷತೆ ಇದೆ. ಬೇರೆ ಕಡೆ ಈ ಒಂದು ಕೊಂಡೋತ್ಸವ ನಡೆಯೋ ಟೈಮಲ್ಲಿ ಬರೀ ನಡ್ಕೊಂಡು ಹೋಗ್ತಾರೆ ಅಷ್ಟೇ. ಬಟ್ ಏನಪ್ಪ ಅಂದರೆ ಇಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂತಂದರೆ ದೇವರು ಆ ಒಂದು ಕೆಂಡವನ್ನು ಈ ಪೂರ್ವ ದಿಕ್ಕಿಗೆ ಎರಚುತ್ತೆ. ಅದೊಂದು ಅಭಿನಂದನೆ ಸಲ್ಲಿಸ್ದಂಗಂತೆ. ಅಂದರೆ ಏನು ಹೇಳ್ತಾರೆ ಅಂತಂದರೆ ಹೂವಿನ ಅಭಿಷೇಕ ಮಾಡೋ ರೀತಿ ಆ ಒಂದು ಫೀಲ್ ಅದು ದೇವ್ರಿಗೆ ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ಬೋದು ಇವಾಗ ಇನ್ನೊಂದು ಸ್ವಲ್ಪ ಇವಾಗ ಮುಂದೆ ಬಂದಾಗ ಕೊಂಡದ ಗುಳಿಗೆ ಇಳಿದು ದೇವರು ಕೆಂಡವನ್ನು ಎರಚುತ್ತೆ. ನೀವು ನೋಡ್ಬೋದು ಇವಾಗ ಅಲ್ಲಿ ಎರ್ತೈತೆ ನೋಡಿ, ಇವಾಗ ಬಂತು ಬಂತು, ಎಲ್ಲ ಚಲ್ಲಾಪಿಲ್ಲಿ ಆಗ್ತಾ ಇದ್ರೆ ನೀವು ಇಲ್ಲಿ ನೋಡ್ಬೋದು. ಗುರು ನನಗಂತೂ ಗೊತ್ತಿರಲಿಲ್ಲ ಅಲ್ಲಿ ಈ ಥರ ಕೆಂಡ ಎಲ್ಲನೂ ಮೇಲ್ಗಡೆ ಎರ್ಚಿದ ಮೇಲೇನೆ ನಮಗೂ ಗೊತ್ತಾಗಿದ್ದು ಈ ಥರ ಕೆಂಡವನ್ನು ಎರ್ಚುತ್ತೆ ಇಲ್ಲಿ ದೇವರು ಅಂತ. ಅಲ್ಲಿ ತನಕ ನಮ್ಗೆ ಗೊತ್ತಾಗಿರ್ಲಿಲ್ಲ. ಎಲ್ಲ ಆ ಕಡೆಗೆ ಈ ಕಡೆಗೆಲ್ಲ ಓಡ್ಬಿಟ್ರು ನೋಡಿ ಜನಗಳ ಗುಂಪುಗೆಲ್ಲ. ಇವಾಗ ನೀವು ನೋಡ್ಬೋದು ಇಲ್ಲಿ ಕೆಂಡ ಎಲ್ಲ ಯಾವ ಥರ ಬಿದ್ದಿದೆ ಅಂತ. ಬಟ್ ಏನಪ್ಪ ಅಂತಂದರೆ ಅಲ್ಲಿ ನಿಂತಿರೋ ಎಷ್ಟೇ ಜನಕ್ಕೆ ಈ ಒಂದು ಕೆಂಡ ಬಿದ್ದರೂ ಸಹ ಯಾರಿಗೂ ಏನೂ ಏಟಾಗಿಲ್ಲ, ಅಂದರೆ ಅದು ಗಾಯ ಗೀಯ ಏನೂ ಆಗಿಲ್ಲ. ಅದನ್ನೆಲ್ಲ ಪೂರ್ತಿಯಾಗಿ ಮತ್ತೆ ಅಲ್ಲಿಗೇನೆ ತಳ್ತಾ ಇದ್ದಾರೆ.
ಪುನಃ ಬಂದು ಎರ್ಚ್ಬಿಟ್ಟದು, ಹುಷಾರು.
ನಾವೆಲ್ಲ ಇಲ್ಲಿ ಚೌಡೇಶ್ವರಿ ದೇವಸ್ಥಾನದಲ್ಲಿ ಇಲ್ಲಿ ಕೊಂಡೋತ್ಸವ ನೋಡೋದಕ್ಕೆ ಅಂತ ಬಂದಿದ್ರೆ ನಮ್ಮ ಮುಂದೆ ಇಲ್ಲೊಬ್ರು ಹೆಲ್ಮೆಟ್ ಹಾಕೊಂಡು ನಿಂತಿದ್ರು. ಏನಕ್ಕಪ್ಪ ನಿಂತಿದ್ರು ಅಂತ ನಮ್ಗೆ ನಿಜ ಅರ್ಥ ಆಗಿರಲಿಲ್ಲ. ಬಟ್ ಏನಪ್ಪ ಅಂತಂದರೆ ದೇವರು ಬಂದು ಕೆಂಡನ ಎರ್ಚದಾಗಲೇ ನಮ್ಗೆ ಗೊತ್ತಾಗಿದ್ದು.
ಸೊ ಇವ್ರು ಯಾರೋ ಹೆಲ್ಮೆಟ್ ಹಾಕ ಬಂದವ್ರೆ ಗುರು. ಏನ್ ಗುರು ಈ ತರ ತಲೆ ನಿಮ್ದು?
ಎಲ್ಲ ಲಾಸ್ಟ್ ಟೈಮ್ ನೋಡಿದ್ರು ಅನ್ಸುತ್ತೆ ಹೋದ ವರ್ಷ.
ದೇವಸ್ಥಾನದ ಕಡೆಯವರಿಂದ ಕೊಂಡ ಆದಮೇಲೆ ಇಲ್ಲಿ ಇರುವಂಥ ಭಕ್ತಾದಿಗಳು ಅವರು ಸಹ ಅರಸ್ಕೊಂಡು ಅರಸ್ಕೊಂಡು ಇಲ್ಲಿ ಕೊಂಡ ಆಯ್ತಾ ಇರ್ತಾರೆ. ನೀವು ಇಲ್ಲಿ ನೋಡ್ಬೋದು, ಆಲ್ರೆಡಿ ಭಕ್ತಾದಿಗಳೆಲ್ಲ ಬರ್ತಾ ಇದ್ದಾರೆ, ಒಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ಬರು. ಅಲ್ಲಿ ಯಾರು ಬೇಕಾದ್ರೂ ಸಾರ್ವಜನಿಕವಾಗಿ ಇವಾಗ ಯಾರು ಬೇಕಾದ್ರೂ ಆಯ್ಬೋದು. ಅಲ್ಲಿ ದೇವಸ್ಥಾನ ಕಡೆಯಿಂದ ಆಯೋರ ತನಕ, ಅಲ್ಲಿ ತನಕ ಬೇರೆ ಇನ್ಯಾರೂ ಸಹ ಇಲ್ಲಿ ಮಧ್ಯೆ ಬರೋಂಗಿಲ್ಲ. ಅದಾದ ನಂತರನೇ ಇಲ್ಲಿ ಭಕ್ತಾದಿಗಳಿಗೆ ಅವಕಾಶ ಇರುತ್ತೆ.
ಕೆಂಡ ಇರೋ ಜಾಗ ಬಸ್ಸಿ ಲೈಟ್ ಕೊಡ್ರಪ್ಪ.
ಕೊಂಡೋತ್ಸವ ಎಲ್ಲ ಮುಗಿದ ಮೇಲೆ ನೀವು ನೋಡ್ಬೋದು, ಇಲ್ಲಿ ಹೆಚ್ಚು ಕಮ್ಮಿ ಒಂದು ಕಾಲು ಗಂಟೆ ಅಥವಾ ಒಂದು ಅರ್ಧ ಗಂಟೆ ಬರೀ ಪಟಾಕಿಗಳನ್ನೇ ಹಚ್ತಾರೆ ಗುರು. ಏನು ಪಟಾಕಿ, ಎಷ್ಟೊಂದು ಥರ ಪಟಾಕಿ ಅಂತಂದರೆ ನಿಜ ಹೇಳ್ತೀನಿ, ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಅಷ್ಟೊಂದು ಚೆನ್ನಾಗಿ, ಅಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿರೋ ಪಟಾಕಿಗಳನ್ನೆಲ್ಲ ಹಚ್ತಾ ಇದ್ದಾರೆ. ನೀವು ಇಲ್ಲಿ ನೋಡಿ, ಒಂದಾದ್ಮೇಲೆ ಒಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗೇ ಬರ್ತಾ ಇರುತ್ತೆ. ನೈಟು ಕೊಂಡೋತ್ಸವ ಎಲ್ಲ ಮುಗೀತು, ಆದರೆ ದೇವಸ್ಥಾನನ ಅಷ್ಟೊಂದು ನೀಟಾಗಿ ತೋರ್ಸೋದಕ್ಕಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಬೆಳಗಿನ ಜಾವ ಬಂದಿದ್ದೀನಿ. ಬಟ್ ಏನಪ್ಪ ಅಂದರೆ ಬೆಳಗಿನ ಜಾವನೂ ಭಕ್ತಾದಿಗಳೇನು ಕಮ್ಮಿ ಇಲ್ಲ, ತುಂಬ ಜನ ಭಕ್ತಾದಿಗಳು ಬಂದಿರು. ನೀವು ನೋಡ್ಬೋದು, ಟಿ ನರಸೀಪುರದಲ್ಲಿರುವಂಥ ಚೌಡೇಶ್ವರಿ ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ. ನೈಟು ಕೊಂಡೋತ್ಸವ ಆಗೈತಲ್ಲ, ಅಲ್ಲೆಲ್ಲ ಸ್ವಲ್ಪ ಬೂದಿ ಇರುತ್ತಲ್ಲ, ಅದನ್ನೇ ದೇವ್ರ ಪ್ರಸಾದ ಅಂದ್ಕೊಂಡು ಹಣೆಗೆ ಹಚ್ಕೊಳ್ಳೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ಬೋದು ಇಲ್ಲಿ. ಅದಾದಮೇಲೆ ಅರಸ್ಕೊಂಡು ಸಹ ಇಲ್ಲಿ ಕೋಳಿಗಳನ್ನೆಲ್ಲ ಕೊಯ್ತಾ ಇದ್ದಾರೆ. ನೀವು ನೋಡ್ಬೋದು ಗುರು, ತುಂಬ ಜನ ಕೋಳಿಗಳು ಕೊಯ್ತಾ ಇದ್ರು. ಇಲ್ಲಿ ನೀವು ನೋಡೋದಾದರೆ ಇಲ್ಲೊಂದು ಹೆಚ್ಚು ಕಮ್ಮಿ ಒಂದು ನನ್ನ ಎದುರಿಗೇನೆ ಒಂದು 4-5 ಕೋಳಿ ಕೂದ್ರು ಗುರು. ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ ಮುಂಭಾಗ. ಅದ್ರ ಎದುರುಗಡೆನೆ ಇಲ್ಲಿ ಒಳಗೆ ಹೋಗೋದಕ್ಕೆ, ನಡ್ಕೊಂಡು ಹೋಗೋದಕ್ಕೆ ದಾರಿ ಐತೆ. ಇಲ್ಲಿ ಕೈ ಕಾಲು ತೊಳ್ಕೊಳ್ಳೋದಕ್ಕೆ ಅಥವಾ ಸ್ನಾನ ಮಾಡೋದಕ್ಕೆ ಕಾವೇರಿ ನದಿ ತೀರ ಇಲ್ಲಿ ಸ್ವಲ್ಪ ಡೌನ್ಗೆ ಮೆಟ್ಲು ಇಳ್ಕೊಂಡು ಹೋದರೆ ಇಲ್ಲಿ ಜಾಗ ಐತೆ.
सुरवरवर्षिणि दुर्धरदर्शिनि दुर्मुखमर्षिणि हर्षरते।
ಸರ್, ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ ಇಷ್ಟೊಂದು ಮಾಹಿತಿ ತಿಳಿಸ್ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ ಸರ್.
ಹೋಗಲಿ, ನೀವು ಬಂದಿದ್ದೀರಲ್ಲ, ಅಲ್ಲಿಂದ ಬಂದು ಈ ಅಮ್ಮನ ಬಗ್ಗೆ ಇಷ್ಟೆಲ್ಲ ವಿಚಾರ ತೀರಿಸಿ ಸಾರ್ವಜನಿಕವಾಗಿ ಸೇವೆ ಮಾಡ್ತಾ ಇದ್ರಲ್ಲ, ನಿಮ್ಮ ಕುಟುಂಬಕ್ಕೆ ನಿಮಗೆ ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಆ ಮಾತಾಯಿ ಕಾಪಾಡಲಿ ಅಂತ ನಾನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಸರ್, ಬೇರೆ ಇನ್ಯಾರಾದರೂ ಬಂದು ಈ ದೇವಸ್ಥಾನದ ಬಗ್ಗೆ ಕೇಳಿದ್ರೆ ವಿಚಾರ ತಿಳಿಸ್ಕೊಡ್ತೀರಲ್ವಾ?
ಹಾಂ, ಖಂಡಿತ ಖಂಡಿತ ಎಲ್ಲರಿಗೂ. ಯಾಕೆಂದರೆ ಓಪನ್ ಇದು ಮಾತಾಯಿಯ ಸೇವೆ, ಯಾರಿಗೇ ಆಗಲಿ, ಬಡವರು ಸಾಹುಕಾರರು ಅಂತ ಏನಿಲ್ಲ, ಎಲ್ಲರೂ ಒಂದೇ ಅವಳಿಗೆ. ಅದರಿಂದ ನನ್ನ ಏನು ಇರುತ್ತದೆ ಅದನ್ನು ನಿಜಾಂಶವನ್ನು ಸತ್ಯವಾಗಿ ಹೇಳ್ತಾ ಇದ್ದೀವಿ ತಾಯಿ ಮುಂದೆ.
त्रिभुवनपोषिणि शङ्करतोषिणि किल्बिषमोषिणि घोषरते।
ಓಕೆ ಫ್ರೆಂಡ್ಸ್, ನೋಡೋದ್ರಲ್ಲ, ಇದು ಇವತ್ತಿನ ವೀಡಿಯೋ ಆಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ನನ್ನ ಚಾನಲ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನನಗೆಷ್ಟು ಜಾತ್ರೆ ಬಗ್ಗೆ ವಿಚಾರ ಗೊತ್ತಾಯಿತೋ ಅದಷ್ಟನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. Bye friends.
गिरिनन्दिनि नन्दितमेदिनि विश्वविनोदिनि नन्दनुते।